ವೀಕ್ಷಕರೇ, ಕಟಕ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಫಲ ಅಂದ್ರೆ ಈ ಒಂದು ತಿಂಗಳ ಪೂರ್ತಿಯಾಗಿ ನಿಮಗೆ ಯಾವ ಲಾಭವಿದೆ, ಏನು ನಷ್ಟವಿದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನು ನೀವು ಪಾಲಿಸಬೇಕು, ನಿಮಗಿರತಕ್ಕಂತಹ ಅದ್ಭುತವಾದ ಪರಿಹಾರಗಳೇನು ಅನ್ನುವಂಥದ್ದು ವಿಡಿಯೋದ ಕೊನೆಯಲ್ಲಿ ತಾವು ತಿಳ್ಕೊತೀರಿ. ವಿಡಿಯೋ ಅಂತೂ ಬಹಳ ಯೂಸ್ಫುಲ್ ಆಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಸಮಯನ ನಾನು ವ್ಯರ್ಥ ಮಾಡೋದಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆದರೂ ಒಂದು ರಿಕ್ವೆಸ್ಟು, ನೀವು ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಅಥವಾ ಹೊಸದಾಗಿ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಕಟಕ ರಾಶಿಯವರ ಜನ್ಮ ನಕ್ಷತ್ರಗಳು ಪುನರ್ವಸು ನಕ್ಷತ್ರದ 4ನೇ ಚರಣ, ಪುಷ್ಯ ನಕ್ಷತ್ರದ 4 ಚರಣಗಳು, ಆಶ್ಲೇಷ ನಕ್ಷತ್ರದ 4 ಚರಣಗಳು ಸೇರಿರ್ತಕ್ಕಂತಹ ಕಟಕ ರಾಶಿ. ಕಟಕ ರಾಶಿಯವರಿಗೆ ಅದೃಷ್ಟ ಬಣ್ಣ ಬಿಳಿ ಮತ್ತು ಕೆಂಪು ಆಗಿರುವಂಥದ್ದು. ಅದೃಷ್ಟ ದೇವತೆ ಮಹಾಶಿವ ಆಗಿರುವಂಥದ್ದು, ಭಗವಂತ ಇವರಿಗೆ ಅದೃಷ್ಟ ದೇವತೆ ಆಗಿರುವಂಥದ್ದು. ಮಿತ್ರ ರಾಶಿ ವೃಶ್ಚಿಕ, ಮೀನ, ತುಲಾ ರಾಶಿ ಆದರೆ ಶತ್ರು ರಾಶಿ ಮೇಷ, ಸಿಂಹ, ಧನಸ್ಸು, ಮಿಥುನ ರಾಶಿ ಶತ್ರು ರಾಶಿಗಳು ಆಗಿರುವಂಥದ್ದು. ಇನ್ನು ಈ ಕಟಕ ರಾಶಿಯವರಂದ ತಕ್ಷಣ ಯಾವತ್ತಿಗೂ ಭಾವನೆಗಳಿಗೆ ಧಕ್ಕೆಯನ್ನು ಮಾಡಲಾರ್ದಂತಹ ವ್ಯಕ್ತಿತ್ವ, ಒಳ್ಳೆಯ ಅಭ್ಯಾಸಗಳು ಇರುತ್ತೆ ಇವರಲ್ಲಿ. ಕೆಟ್ಟ ಅಭ್ಯಾಸಗಳು ಬಹಳ ಕಡಿಮೆ. ಏನಾದರೂ ಕೆಟ್ಟ ಅಭ್ಯಾಸಗಳು ಇತ್ತು ಅಂತಂದ್ರೆ ಮನನೊಂದ್ಕೊಂಡ್ಬಿಡೋದು, ಛೇ ನಾನು ತಪ್ಪು ಮಾಡ್ಬಿಟ್ನಲ್ಲ, ಈ ಥರ ಮಾಡಬಾರ್ದಾಗಿತ್ತಲ್ಲ, ಅಥವಾ ಇದನ್ನು ಸುಧಾರಿಸ್ಕೋಬೇಕಲ್ಲ, ಈ ರೀತಿಯಾಗಿ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿಗಳು ಕಟಕ ರಾಶಿಯವರು ಅಂತ ಹೇಳ್ಬೋದು. ಇಂಥ ಕಟಕ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕ ಫಲಗಳು ಸಿಗ್ತಾ ಇದೆ ಅಂತ ನೋಡಿದ್ರೆ 3 ತಾರೀಕು, 5, 10, 21, 22 ಹಾಗೂ 31ನೇ ತಾರೀಕು ಬಹಳಷ್ಟು ಲಾಭದಾಯಕವಾದ ಉಪಯುಕ್ತವಾಗಿರ್ತಕ್ಕಂಥ ಫಲಗಳು ಸಿಗುವಂತಹ ದಿನಗಳಾಗಿದೆ. ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ನೋಡಿ, ಕೆಲವೊಂದು ಎಷ್ಟೇ ಸವಾಲುಗಳಿರಲಿ, ಎಷ್ಟೇ ತೊಂದರೆಗಳಿರಲಿ, ಎಷ್ಟೇ ಒತ್ತಡಗಳಿರಲಿ, ಎಷ್ಟೇ ಸಮಸ್ಯೆಗಳ ಮಧ್ಯದಲ್ಲಿಯೂ ಕೂಡ ಕೆಲವೊಂದು ಅದೃಷ್ಟ ಅನ್ನುವಂಥದ್ದಿರುತ್ತೆ. ಸಡನ್ ಆಗಿ ಏನೋ ಒಂಥರ ಟ್ವಿಸ್ಟ್ ಇರುತ್ತೆ. ಅಯ್ಯೋ ತುಂಬಾ ಒತ್ತಡದಲ್ಲಿದ್ದೀನಿ, ತುಂಬಾ ಸಂಕಷ್ಟದಲ್ಲಿದ್ದೀನಿ, ತುಂಬಾ ಇನ್ನೇನು ಇದ್ರ ಸಮಸ್ಯೆಯಲ್ಲಿ ನಾನು ಹೊರಗೆ ಬರೋದು ಕಷ್ಟ ಕಷ್ಟ ಅನ್ನೋಷ್ಟೊತ್ತಲ್ಲೇ ಬಚಾವಾಗ್ಬಿಡ್ತೀನಿ. ಇಂಥವು ಗ್ರೇಟ್ ಎಸ್ಕೇಪ್ ಅಂತ ಹೇಳ್ತೀವಲ್ಲ, ಆ ಥರ ಗ್ರೇಟ್ ಎಸ್ಕೇಪ್ಗಳು ನಿಮ್ಮ ಜೀವನದಲ್ಲಿ ಆಲ್ಮೋಸ್ಟ್ ಆಲ್ ಬಹಳಷ್ಟು ನಡೆದೋಗಿದೆ. ಇನ್ನು ಕೆಲವೊಂದು ಲೆಕ್ಕಾಚಾರಗಳಿರುತ್ತೆ ಈ ತಿಂಗಳಲ್ಲಿ. ಖರ್ಚು ವೆಚ್ಚಿನ ಲೆಕ್ಕಾಚಾರ ಇರುತ್ತೆ, ಸೋಲು ಗೆಲುವಿನ ಲೆಕ್ಕಾಚಾರ ಇರುತ್ತೆ, ಕ್ಯಾಲ್ಕುಲೇಷನ್ ಅನ್ನುವಂಥದ್ದು ಇರುತ್ತೆ. ನೀವು ತುಂಬ ಈಸಿಯಾಗಿ ತಗೊಳಕ್ ಹೋಗಲ್ಲ, ಯಾವುದೇ ಇದ್ರೂ ಕೂಡ ಸೀರಿಯಸ್ ಆಗಿ ತಗೋತೀರಿ, ಅದನ್ನು ಅರ್ಥ ಮಾಡ್ಕೋತೀರಿ, ಹೊಂದಾಣಿಕೆ ಮಾಡ್ಕೋತೀರಿ. ನಷ್ಟ ಆಗುವಂಥದ್ದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಕೆಲವೊಂದು ನಿಮ್ಮ ವೈಯಕ್ತಿಕ ತಂತ್ರಗಾರಿಕೆಯನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು ತುಂಬ ನಿಮ್ಮ ಅನುಕೂಲಕ್ಕೆ ಬರುತ್ತೆ. ಈ ತಿಂಗಳು ರಾಜಕೀಯ ಪ್ರವೇಶಕ್ಕೆ ಅನುಕೂಲಕರವಾಗಿರ್ತಕ್ಕಂತಹ ವಾತಾವರಣ ಇದೆ. ನೀವೇನಾದರೂ ರಾಜಕೀಯ ಪ್ರವೇಶ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾಡ್ಬೋದು. ಈ ಸಂಘ ಸಂಸ್ಥೆಗಳು ನಡೆಸಬೇಕು, ರಾಜಕೀಯ ಪ್ರವೇಶ ಮಾಡಬೇಕು, ಅದು ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು, ಮಾಡಬೇಕು ಅಂತಂದರೆ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಆದರೆ ಅದೃಷ್ಟವನ್ನು ನಂಬ್ಕೊಂಡು ಕೆಲಸ ಮಾಡಬೇಡಿ. ಯಾವುದೇ ಕೆಲಸ ಮಾಡಿ, ನೀವು ರಾಜಕೀಯ ಮಾಡಿ, ವ್ಯಾಪಾರ ಮಾಡಿ, ಉದ್ಯೋಗ ಮಾಡಿ, ಕೃಷಿಕರಾಗಿರಿ, ಬಿಸ್ನೆಸ್ ಮಾಡಿ, ಏನೇ ಒಂದು ಮಾಡ್ಕೊಳ್ಳಿ. ಬಟ್ ಆದರೆ ನನ್ನ ಅದೃಷ್ಟ ಕೈ ಹಿಡಿದು ಬಿಡುತ್ತೆ ಅನ್ನುವಂತಹ ನಂಬಿಕೆಯಿಂದ ಇಟ್ಕೊಂಡು ಮಾಡಬೇಡಿ. ನೀವು ಮಾನಸಿಕವಾಗಿ, ಮೆಂಟಲಿ, ಫಿಸಿಕಲಿ, ಫೈನಾನ್ಸ್ಲಿ ನೀವು ಯಾವ ರೀತಿ ಫಿಟ್ ಆಗಿದ್ದೀರಿ ಅನ್ನುವಂಥದ್ದನ್ನು ಗಮನದಲ್ಲಿಟ್ಕೊಂಡು, ನೀವು ಅದನ್ನು ಯಾವ ರೀತಿ ನಿಭಾಯಿಸಲಿಕ್ಕೆ ನೀವು ಫಿಟ್ ಆಗಿದ್ದೀರಿ ಅಂತ ನೋಡ್ಕೊಂಡು ನೀವು ಆ ವಿಚಾರಕ್ಕೆ ಕೈ ಹಾಕಿದ್ರೆ ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥದ್ದು ನೀವು ಈ ವಿಡಿಯೋದಲ್ಲಿ ಕಲಿಬೇಕಾಗಿರುವಂಥ ಮುಖ್ಯವಾದ ಅಂಶ. ಇನ್ನು ನಿಮ್ಮ ಪ್ರತಿಭೆಯನ್ನು ನಂಬಬೇಕಾಗುತ್ತೆ. ನಿಮ್ಮಲ್ಲಿ ಒಂದು ಕೌಶಲ್ಯ ಇದೆ, ಕ್ರಿಯೇಟಿವಿಟಿ ಇದೆ, ಒಳಗಡೆ ಒಂದು ವಿಶೇಷವಾಗಿರ್ತಕ್ಕಂತಹ ತಂತ್ರಗಾರಿಕೆಯ ವ್ಯಕ್ತಿತ್ವ ಇದೆ. ಅದನ್ನು ನೀವು ಉಪಯೋಗಿಸ್ಕೊಂಡ್ರಿ ಅಂತಂದರೆ ಬಹಳ ಅನುಕೂಲತೆಗಳು ನಿಮಗೆ ಆಗುತ್ತೆ. ಇನ್ನು ಕೈ ಹಿಡಿದಿರ್ತಕ್ಕಂತಹ ಕೆಲಸಗಳು ಪೂರ್ಣ ಆಗೋವರೆಗೂ ನೀವು ಪ್ರಯತ್ನ ಮಾಡ್ತಾ ಇರಬೇಕು. ಏನೋ ಅರ್ಧಂಬರ್ಧ ಮಾಡಿ ಕೈ ಬಿಡುವಂಥದ್ದಾಗಲಿ, ಸ್ವಲ್ಪ ಮಾಡಿ ಬೇರೆಯವರಿಗೆ ನಿಭಾಯಿಸಲಿಕ್ಕೆ ಕೊಟ್ಬಿಡುವಂಥದ್ದಾಗಲಿ, ಅಥವಾ ಯಾರೋ ನನ್ನ ಸ್ನೇಹಿತರಿದ್ದಾರೆ, ನೆರೆಹೊರೆಯವರಿದ್ದಾರೆ, ಬಂಧು ಬಳಗದವರಿದ್ದಾರೆ, ಆಳ್ಮಕ್ಕಳಿದ್ದಾರೆ, ಏನೋ ನನ್ನ ಆಳು ಕಾಳು ಮಾಡ್ಬೋದು ಅನ್ನುವಂಥದ್ದು ಭ್ರಮೆಯಲ್ಲಿ ಇರಬೇಡಿ. ನೀವೇ ಅದನ್ನು ಸ್ವಂತ ಮುತುವರ್ಜಿ ವಹಿಸಿ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಅದು ಚಿಕ್ಕದಿರಲಿ ದೊಡ್ಡದಿರಲಿ ಅದನ್ನು ಪೂರ್ಣಗೊಳಿಸುವಂತಹ ಪ್ರಯತ್ನವನ್ನು ಕಟಕ ರಾಶಿಯವರು ಈ ಅಕ್ಟೋಬರ್ ತಿಂಗಳಲ್ಲಿ ಮಾಡಬೇಕಾಗುತ್ತೆ. ಎಷ್ಟೇ ಅಡ್ಡಿ ಆತಂಕಗಳು ಇದ್ರೂ ಕೂಡ ಮಾನಸಿಕವಾಗಿ ನೀವು ಅದನ್ನು ಎದುರಿಸೋದಕ್ಕೆ ಪ್ರಿಪ್ರೇಷನ್ ಆಗಬೇಕು ಅಥವಾ ತಯಾರಿ ಆಗಬೇಕು, ಫಿಟ್ ಆಗಬೇಕು ಅನ್ನುವಂಥದ್ದು ಈ ಮಾತಿನ ಅರ್ಥ ಆಗಿದೆ. ಹಾಗಾಗಿ ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ತಪ್ಪು ನಿರ್ಧಾರ ಆಗದೆ ಇರೋ ಥರ, ತಪ್ಪು ಹೆಜ್ಜೆ ಇಡದೇ ಇರೋರ ಥರ ಸ್ವಲ್ಪ ಗಮನ ಹರಿಸುವಂತಹ ಪ್ರಯತ್ನವನ್ನು ಕಟಕ ರಾಶಿಯವರು ಈ ತಿಂಗಳ ಮಾಡಬೇಕಾಗುತ್ತೆ. ವಿಶೇಷವಾಗಿ ಮಹಿಳೆಯರಿಗೆ, ರಾಜಕಾರಣಿಗಳಿಗೆ, ಮಹಿಳಾ ರಾಜಕಾರಣಿಗಳು, ಗುಂಪು, ಸಂಘಟನೆ ಇದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲ ಇದೆ. ಆಲ್ಮೋಸ್ಟ್ ನಾನು ಹೇಳ್ತಾ ಇರುವಂಥ ಈ ಫಲ ಇದೆಯಲ್ಲ, ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಆದರೆ ವಿಶೇಷವಾದಂತಹ ಸ್ತ್ರೀಯರಿಗೆ ಬಹಳ ಅನುಕೂಲತೆ ಇದೆ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು. ಇನ್ನು ಕೆಲವೊಂದು ಜನರಿಗೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಕಲಾವಿದರಿಗಾಗಿರ್ಬೋದು, ಅಥವಾ ನೀವು ಹೆಚ್ಚಿನ ಒಂದು ತಂತ್ರಗಾರಿಕೆ ಚಾಕಚಕ್ಯತೆಯನ್ನು ಮೆರೆದ್ರೆ ಅದಕ್ಕೊಂದು ಫಲ ಸಿಗುತ್ತೆ, ಬೆಲೆ ಸಿಗುತ್ತೆ, ವರ್ಕೌಟ್ ಆಗುತ್ತೆ. ನಿಮ್ಮ ಪ್ಲಾನ್ ಇದೆಯಲ್ಲ, ನಿಮ್ಮ ಟೆಕ್ನಿಕಲ್ ಇದೆಯಲ್ಲ, ಅದು ವರ್ಕೌಟ್ ಆಗುವಂಥ ಸಾಧ್ಯತೆಗಳಿದೆ. ವಿಶೇಷವಾಗಿ ಈ ವೈದ್ಯರಿಗೆ, ವಕೀಲರಿಗೆ, ವಾಣಿಜ್ಯ ವಿಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಉದ್ಯೋಗಿಗಳಿಗೆ, ರಾಜಕಾರಣಿಗಳಿಗೆ, ಮತ್ತು ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಸಾರ್ವಜನಿಕ ವಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂಥವ್ರಿಗೆ, ಸಂಧಾನಕಾರರಿಗೆ ಬಹಳಷ್ಟು ಆದಾಯಗಳು ಸಿಗುವಂತಹ ಸಾಧ್ಯತೆಗಳು, ಅನುಕೂಲತೆಗಳು ಸಿಗುವಂತಹ ಸಾಧ್ಯತೆಗಳಿದೆ. ಈ ಹೋಟೆಲ್ಲು ಅಥವಾ ಆಹಾರಕ್ಕೆ ಸಂಬಂಧಿಸಿರ್ತಕ್ಕಂತಹ ಉದ್ಯೋಗ ಮಾಡ್ತಕ್ಕಂಥವ್ರಿಗೂ, ಪುಸ್ತಕ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರಿಗೂ, ಒಳ್ಳೆ ಕಮಿಷನ್ ವ್ಯವಹಾರ ಮಾಡ್ತಕ್ಕಂಥವ್ರಿಗೂ ಕೂಡ ಅನುಕೂಲಕರವಾಗಿರ್ತಕ್ಕಂತಹ ಫಲಗಳು ಸಿಗುವಂತಹ ಸಾಧ್ಯತೆಗಳಿದೆ. ಆದರೆ ಒಟ್ಟಾರೆಯಾಗಿ ಒಂದು ಒಳ್ಳೆ ಫಲ ಇದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸ್ಕೊಡ್ತೀನಿ, ಜೊತೆಗೆ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ಎಷ್ಟು ಪುಟ ಇದೆ ಗೊತ್ತಾ? 80ರಿಂದ 90 ಪುಟ ಇದೆ. ಗಮನಕ್ಕಿರಲಿ, 80ರಿಂದ 90 ಪುಟದ ಜಾತಕ, ಸಂಪೂರ್ಣವಾದ ಜನ್ಮ ಜಾತಕ. ಎಂಥ ಅದ್ಭುತವಾದ ನಂಬಿಕೆ ವಿಶ್ವಾಸಾರ್ಹ ಜಾತಕ ಇದಾಗಿದೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ತರಿಸ್ಕೊಂಡ ಮೇಲೆ ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಅಕ್ಟೋಬರ್ ತಿಂಗಳ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಯಾವೆಲ್ಲ ಫಲಗಳು ನಿಮಗೆ ಸಿಗ್ತಾ ಇದೆ ಅಂತ ನೋಡಿದ್ರೆ ನೋಡಿ, ಕೌಟುಂಬಿಕ ಅನುಕೂಲತೆಗಳು ಉಂಟಾಗುತ್ತೆ. ಪತಿ ಪತ್ನಿಯರಲ್ಲಿ ಒಂದು ಒಳ್ಳೆಯ ಅನುಕೂಲತೆ, ಬಾಂಧವ್ಯ ಅನ್ನುವಂಥದ್ದು ಇರುತ್ತೆ. ಅದು ಬಹಳ ಮುಖ್ಯವಾಗಿರುವಂಥ ವಿಚಾರ. ನಿಮ್ಮ ವ್ಯಾಪಾರ ವಹಿವಾಟಿನಲ್ಲಿ, ಹಣಕಾಸಿನ ವಿಚಾರದಲ್ಲಿ ಏರುಪೇರು ಜೀವನದಲ್ಲಿ ಸಹಜವಾಗಿ ಇರುತ್ತೆ. ಲಾಭದಾಯಕ ಫಲಗಳಿದ್ದರೂ ಕೂಡ ಕೆಲವೊಂದು ಜನರಿಗೆ ಏನಾಗುತ್ತೆ, ಈಸಿಯಾಗಿ ತಗೊಂಡು ಬಹಳ ಸಂಕಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ. ಮಾನಸಿಕವಾಗಿರ್ತಕ್ಕಂಥ ಅಶಾಂತಿ, ಯಾಕಂತಂದ್ರೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಷ್ಟೋ ಕೆಲಸ ಮಾಡ್ತಾ ಇದ್ರು ಕೂಡ ಖುಷಿ ಇರಲ್ಲ, ಎಷ್ಟೋ ದುಡ್ಡು ಬರ್ತಾ ಇದ್ರು ಕೂಡ ಸಮಸ್ಯೆಗಳು ಸಾಲ್ವ್ ಆಗಲ್ಲ, ಏನಪ್ಪ ಮಾಡೋದು ಅನ್ನುವಂತಹ ಒಂದು ಒತ್ತಡದಲ್ಲಿ ಕೆಲವೊಂದು ಜನಗಳು ಇರುವಂತಹ ಸಾಧ್ಯತೆಗಳಿದೆ. ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಯಾಕಂತಂದ್ರೆ ನೀವು ಯಾವುದೇ ಬಿಸ್ನೆಸ್ ಮಾಡಿ ಅಲ್ಲಿ ಕಾಂಪಿಟೇಷನ್ ಅನ್ನುವಂಥದ್ದು ಇರುತ್ತೆ. ವಿಶೇಷವಾಗಿ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಕೆಲವೊಂದು ವರ್ಗದ ಅಧಿಕಾರಿಗಳಿಂದ ಸ್ವಲ್ಪ ಕಿರುಕುಳಗಳು ಕಂಡು ಬರುವಂತಹ ಸಾಧ್ಯತೆಗಳು ಇದೆ. ಇದ್ರ ಬಗ್ಗೆನೂ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕು. ಮಾತಿನ ಮೇಲೆ ನಿಯಂತ್ರಣ ಇಟ್ಕೋಬೇಕು. ನೀವೇನಾದರೂ ಸಡನ್ ಆಗಿ ಮಾತಾಡಿದ್ರೆ ಸುಮ್ಮನೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ಇದೆ. ಯಾಕಂದ್ರೆ ನೀವು ಒಳ್ಳೇದೇ ಹೇಳಿರ್ತೀರಿ, ಅದು ಕೆಟ್ಟದಾಗಿ ಪರಿವರ್ತನೆ ಆಗುವಂತಹ ಸಾಧ್ಯತೆಗಳಿದೆ. ಅನವಶ್ಯಕವಾಗಿ ಯಾಕೆ ಬೇಕು ಸುಮ್ಮನೆ ಹ್ಞೂ ಅಂತ ಹೇಳ್ಕೊಂಡು ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಹೆಚ್ಚಿನ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲಿ ಚೆನ್ನಾಗಿದೆ, ಆದರೆ ಮೋಸ ಆಗುವಂತಹ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಯಾರೋ ನಮಗೆ ವಿಶ್ವಾಸಿಗರಿದ್ದಾರೆ, ಕೊಟ್ಬಿಟ್ರೆ ಕೊಡ್ತಾರೆ ಬಿಡು ಅಂತೇಳಿ ವಿಶ್ವಾಸ ಮಾಡಿ ಕೊಟ್ಬಿಡೋದು, ಆಮೇಲೆ ಅವ್ರು ಕೊಡದೇ ಇರೋದು, ಆಮೇಲೆ ಮನಸ್ತಾಪ ಆಗೋದು, ಈ ಥರ ಸನ್ನಿವೇಶಗಳು ಕಂಡು ಬರ್ತವೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಯಾರಿಗೆ ಉದ್ರಿ ಕೊಡುವಂಥದ್ದಾಗಲಿ ಅಥವಾ ಏನೋ ಮಿಸ್ ಆಗಿ ಹಾಗೆ ಕೊಟ್ಟು ಕಳಿಸ್ಬಿಡುವಂಥದ್ದಾಗಲಿ ಈ ಥರ ಇರ್ತವೆ. ಇದ್ರ ಬಗ್ಗೆ ನೀವು ಗಮನ ಹರಿಸಿ ಚಾಕಚಕ್ಯತೆಯಿಂದ ವ್ಯವಹಾರಗಳನ್ನು ಮಾಡಿಕೊಳ್ಳಿ. ಇನ್ನು ಪ್ರಯಾಣದಲ್ಲಿ ಎಚ್ಚರವನ್ನು ವಹಿಸಬೇಕು. ಸಾಧ್ಯವಾದರೆ ಪ್ರಯಾಣವನ್ನು ಮಾಡುವಂಥದ್ದನ್ನು ಕಡಿಮೆ ಮಾಡಿ. ಅತಿ ಅವಶ್ಯಕತೆ ಇದೆ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಮಾಡಿ. ಪ್ರೇಮಿಗಳಿಗೆ ದಾಂಪತ್ಯ ಜೀವನಕ್ಕೆ ಒಳ್ಳೆಯ ಅನುಕೂಲತೆಗಳು ಕಂಡುಬರುವಂಥ ಸಾಧ್ಯತೆಗಳಿದೆ, ವಾದವನ್ನು ಕಡಿಮೆ ಮಾಡಿದ್ರೆ. ಓಕೆನಾ? ಇನ್ನು ದ್ವಿತೀಯಾರ್ಧದಲ್ಲಿ ಅಂದರೆ 15ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗುತ್ತೆ ಅಂತಂದರೆ, ಇಲ್ಲಿ ದ್ವಿತೀಯಾರ್ಧದಲ್ಲಿ ಕುಟುಂಬದಲ್ಲಿ ಅಭಿವೃದ್ಧಿ ಆಗುತ್ತೆ. ವ್ಯಾಪಾರದಲ್ಲಿ ಮಂದಗತಿಯಲ್ಲಿ ಇದ್ರೂ ಕೂಡವೇ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಸ್ವಲ್ಪ ವಿದ್ಯಾರ್ಥಿಗಳು ಈ ಟೀನೇಜಲ್ಲಿ ಏನಾದರೂ ಇದ್ದರೆ ಸ್ವಲ್ಪ ಈ ಪ್ರೇಮ ಪ್ರಕರಣಗಳಲ್ಲಿ ಸಮಸ್ಯೆ ಆದಿತ್ತು. ಸ್ವಲ್ಪ ಕಟಕ ರಾಶಿ ವಿದ್ಯಾರ್ಥಿಗಳಿದ್ರೆ, ತಂದೆ ತಾಯಿಗಳು ಈ ವಿಡಿಯೋ ನೋಡ್ತಾ ಇದ್ರೆ ಸ್ವಲ್ಪ ಅವ್ರ ಕಡೆ ಗಮನ ಕೊಡುವಂಥದ್ದು, ಅವ್ರ ಕೈಯಲ್ಲಿ ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಖಂಡಿತ ಒಳ್ಳೆಯ ವಿಚಾರ ಆಗುತ್ತೆ. ಈ ವಿವಾಹದ ವಿಚಾರಕ್ಕೆ ಸಂಬಂಧಿಸಿರ್ತಕ್ಕಂತಹ ಮಾತುಕತೆಗಳಿದ್ರೆ ಸ್ವಲ್ಪ ಮುಂದೂಡಿಕೆ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ಕೋಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ಫಿಸಿಕಲಿ ವೀಕ್ನೆಸ್ ಆದವ್ರ ಥರ, ಸ್ವಲ್ಪ ಮೆಂಟಲಿ ಅಪ್ಸೆಟ್ ಆದವ್ರ ಥರ, ಸ್ವಲ್ಪ ನರಗಳ ದೌರ್ಬಲ್ಯ ಥರ ಈ ಥರ ಕಂಡು ಬರುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಯನ್ನು ನೀವು ಪಾಲಿಸಬೇಕಾಗುತ್ತೆ.
ಗ್ರಹ ಉಪಯೋಗಿ ವಸ್ತುಗಳು ಖರೀದಿ ಮಾಡಿಕೊಂಡು ದುಡ್ಡನ್ನು ಖರ್ಚು ಮಾಡುವಂಥ ಸಾಧ್ಯತೆಗಳಿದೆ. ಅವಶ್ಯಕತೆ ಎಷ್ಟಿದೆ ಆ ಅವಶ್ಯಕತೆಯನ್ನು ನೋಡಿಕೊಂಡು ನೀವು ಖರ್ಚು ಮಾಡುವಂಥದ್ದನ್ನು ಮಾಡಿಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಸುಮ್ಮನೆ ಅನವಶ್ಯಕವಾಗಿ ಕೈಯಲ್ಲಿ ದುಡ್ಡಿದೆ ಅಂದ ಮಾತ್ರಕ್ಕೆ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಅದು ಅವಶ್ಯಕತೆ ಇದ್ದರೆ ಮಾಡ್ಕೊಳ್ಳಿ, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಅಂದರೆ ಒಟ್ಟಾರೆಯಾಗಿ ನಿಮಗೆ ಅದ್ಭುತವಾದಂತಹ ಫಲ ಇದೆ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ಕೆಲವೊಂದು ಮಧ್ಯದಲ್ಲಿ ಕೆಲವೊಂದು ಅಲ್ಲಿ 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 ನಾನು ಎಚ್ಚರಿಕೆಗಳನ್ನು ಕೊಟ್ಟಿದ್ದೀನಿ. ಆ ಎಚ್ಚರಿಕೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ, ಆ ಚಾಕಚಕ್ಯತೆಗಳನ್ನು ಅಳವಡಿಸ್ಕೊಂಡಿದ್ದೆ ಆದರೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯಗಳು ನಿಮಗಿಲ್ಲ. ಇನ್ನು ನಾನು ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳನ್ನು ತಿಳಿಸ್ಬೇಕಲ್ವಾ? ಪರಿಹಾರ ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದ ಕೆಳಗಡೆ ಈ ಒಂದು ಅಕ್ಟೋಬರ್ ತಿಂಗಳ 12 ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ ಮತ್ತು ಈ ದ್ವಾದಶ ರಾಶಿಯವರ ಸ್ತ್ರೀಯರ ಗುಣ ಸ್ವಭಾವಗಳು, ಪುರುಷರ ಗುಣ ಸ್ವಭಾವಗಳು, 27 ನಕ್ಷತ್ರದವರ ಫಲನೂ ಕೂಡ ಸಿಗ್ತಾ ಇರತಕ್ಕಂಥದ್ದು ವಿಡಿಯೋದ ಕೆಳಗಡೆ ಇದೆ. ಅಲ್ಲೂ ಹೋಗಿ ನಿಮಗೆ ಬೇಕಾಗಿರುವಂಥ ರಾಶಿಯ ಫಲಗಳನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಡಲಿ. ಜೊತೆಗೆ ಪರಿಹಾರಗಳನ್ನು ತಿಳಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ಬನ್ನಿ ಹಾಗಿದ್ರೆ ಈ ಅಕ್ಟೋಬರ್ ತಿಂಗಳಲ್ಲಿ ಪರಿಹಾರ ಏನು ಮಾಡ್ಕೋಬೇಕು ಅಂತಂದರೆ ನೋಡಿ, ಪಡಿಲಕ್ಷ್ಮಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಶ್ರೀ ಲಕ್ಷ್ಮಿ ಅಷ್ಟಕವನ್ನು ಪಠಣ ಮಾಡ್ತಕ್ಕಂಥದ್ದು, ಅನ್ನಪೂರ್ಣೇಶ್ವರಿ ದೇಗುಲಕ್ಕೆ ಅಕ್ಕಿ ಅಥವಾ ಬೇಳೆ, ಬೆಲ್ಲ ಈ ರೀತಿ ಆಹಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಸಾಮಗ್ರಿಗಳನ್ನು ದಾನವನ್ನಾಗಿ ನೀಡತಕ್ಕಂಥದ್ದು ನಿಮಗೆ ಅನುಕೂಲ ಆಯಿತು ಅಂತಂದರೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ ಮನೆಯಲ್ಲಿ ಹರಿದಿರುವಂತಹ ಭಾವಚಿತ್ರವನ್ನು ಹಾಕ್ಲಿಕ್ಕೆ ಹೋಗಬಾರ್ದು. ಯಾವುದೇ ಒಂದು ದೇವರದ್ದಾಗಿರ್ಬೋದು ಅಥವಾ ಒಳ್ಳೆ ಯಾವುದೇ ಒಂದು ನೀವು ಡಿಸೈನ್ ಇರುವಂಥ ಭಾವಚಿತ್ರ ಏನೇ ಇರ್ಬೋದು, ಮನೆಯಲ್ಲಿರುವಂಥ ಒಂದು ಚಿತ್ರಪಟ ಇದೆಯಾ, ಅದು ಹರಿದಿತ್ತು ಅಂತಂದರೆ ಅದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮನೆಯಲ್ಲಿ ಇಡ್ಲಿಕ್ಕೆ ಹೋಗ್ಬೇಡಿ. ಅದು ವಾಸ್ತು ಪ್ರಕಾರಕ್ಕೆ ಅಷ್ಟೊಂದು ಸೂಕ್ತವಾಗಿರ್ತಕ್ಕಂಥ ಫಲಗಳು ಸಿಗಲ್ಲ. ಜೊತೆಗೆ ನಿಮಗೆ ಇನ್ನೂ ಈಸಿಯಾಗಿರುವಂಥ ಪರಿಹಾರ ಹೇಳಬೇಕು ಅಂತಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ, ರುದ್ರದೇವರ ಪೂಜೆಯನ್ನು ಮಾಡ್ಕೊಳ್ಳಿ, ಒಳ್ಳೆ ಫಲ ಸಿಗುತ್ತೆ. ಇವು ಎಲ್ಲವೂ ನಿಮಗೆ ಮಾಡ್ಲಿಕ್ಕೆ ಆಗದೆ ಇದ್ರು ಕೂಡ ಅದರಲ್ಲಿ ಒಂದು ಎರಡು ಮೂರನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಶ್ರದ್ಧೆ ಭಕ್ತಿಯಿಂದ ಮಾಡೋದು ಬಹಳ ಮುಖ್ಯ. ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಮಾಡ್ಕೊಳ್ಳಿ, ದೈವ ಕೃಪೆಗೆ ಪಾತ್ರವಾಗಿ ಭಗವಂತನ ಕೃಪೆ ನಿಮಗಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆ ಫಲ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.